ಯಾವ ವಿಷಯವನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ ಅಂತಂದರೆ, ಎಲ್ಲ ಸರ್ಕಾರಿ ಇಲಾಖೆಗಳಲ್ಲಿ ಬಹಳ ಕಾಮನ್ ಆಗಿ ನಾವು ಒಂದು ವಿಷಯವನ್ನು ನೋಡಿರ್ತೇವೆ, ಅದುವೇ ಗೈರು ಹಾಜರಿ ಆಗುವಂಥದ್ದು. ಹಾಜರಿ ಪುಸ್ತಕದಲ್ಲಿ ಹಾಜರಿ ಇರುತ್ತೆ, ಆದರೆ ಇಲಾಖೆಗಳಲ್ಲಿ ಆ ವ್ಯಕ್ತಿ ಇರೋದಿಲ್ಲ. ಈ ಕಾಮನ್ ಪ್ರಾಬ್ಲಮನ್ನು ಪರಿಹಾರಕ್ಕಾಗಿ ನಮ್ಮ ಶಿಕ್ಷಣ ಸಚಿವರು ಆಗಿರುವಂತಹ ಮಧು ಬಂಗಾರಪ್ಪನವರು ಫೇಸ್ ಐಡೆಂಟಿಫಿಕೇಷನ್ ಆಧಾರಿತ ಹಾಜರಾತಿಯನ್ನು ಇಂಟ್ರಡ್ಯೂಸ್ ಮಾಡಿರುವಂಥದ್ದು. ಅಂದರೆ ಮುಖ ಚಹರೆ ಆಧಾರಿತ ಒಂದು ಹಾಜರಾತಿ ಪದ್ಧತಿಯನ್ನು ಇನ್ನು ಕೆಲವೇ 2 ತಿಂಗಳುಗಳಲ್ಲಿ ಪ್ರಾಥಮಿಕ ಹಾಗೂ ಎಲ್ಲ ಪ್ರೌಢಶಾಲೆಗಳಲ್ಲಿ ಮುಖ ಚಹರೆಯನ್ನು ಆಧರಿಸಿ ಹಾಜರಾತಿಯನ್ನು ನೀಡುವಂತಹ ಒಂದು ವ್ಯವಸ್ಥೆಯನ್ನು ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ತರ್ತಾ ಇದ್ದಾರೆ ಅನ್ನುವಂಥದ್ದು ಒಂದು ಒಳ್ಳೆಯ ಸಿಹಿ ಸುದ್ದಿಯಾಗಿದೆ. ಇನ್ನು ಮಕ್ಕಳಲ್ಲಿ ಇತ್ತೀಚೆಗೆ ನೈತಿಕ ಶಿಕ್ಷಣದ ಕೊರತೆ ಉಂಟಾಗಿ ಹಲವಾರು ಸಮಸ್ಯೆಗಳಲ್ಲಿ ಮಕ್ಕಳು ಬಳಲ್ತಾ ಇದ್ದಾರೆ. ಬಾಲ ಗರ್ಭಿಣಿಯರ ಸಂಖ್ಯೆ ಏನಿದೆ ಅದು ಬಹಳ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಮಕ್ಕಳಲ್ಲಿ ನೈತಿಕತೆ ಅನ್ನುವಂಥದ್ದು, ಮೌಲ್ಯ ಶಿಕ್ಷಣ ಅನ್ನುವಂಥದ್ದು ಕಡಿಮೆ ಆಗ್ತಾ ಇದೆ. ಹಾಗಾಗಿ ಅದಕ್ಕೊಂದು ಸೂಕ್ತ ಪರಿಹಾರವನ್ನು ನಮ್ಮ ಶೈಕ್ಷಣಿಕ ಇಲಾಖೆ ಕಂಡುಕೊಂಡಿದೆ. ಅದುವೇ ನೀತಿ ವಿಜ್ಞಾನ ಅನ್ನುವಂತಹ ಪಠ್ಯಪುಸ್ತಕವನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಇರುವಂಥದ್ದು. ಈ ನೀತಿ ವಿಜ್ಞಾನದ ಮೂಲಕ ಮಕ್ಕಳಲ್ಲಿ ನೈತಿಕ ಶಿಕ್ಷಣ, ನೈತಿಕ ಮೌಲ್ಯಗಳನ್ನು ನೀಡುವಲ್ಲಿ ಸಫಲರಾಗ್ತೀವಿ ಅಂತ ನಮ್ಮ ಶಿಕ್ಷಣ ಸಚಿವರು ಹೇಳಿರುವಂಥದ್ದು. ಇನ್ನು ಕೆಲವೇ ತಿಂಗಳುಗಳಲ್ಲಿ ಆ ಪಠ್ಯಪುಸ್ತಕ ಪ್ರತಿ ಶಾಲೆಗಳಲ್ಲೂ ಇಂಟ್ರೊಡ್ಯೂಸ್ ಆಗ್ತಾ ಇರುವಂಥದ್ದು. ಇನ್ನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅನೇಕ ಯುವ ಸಮುದಾಯ ಬೆರಗು ಕಣ್ಣಿನಿಂದ ನೋಡ್ತಾ ಇದೆ, ಅಧಿಸೂಚನೆ ಯಾವಾಗ, ನಾವು ಸರ್ಕಾರಿ ಕೆಲಸ ಹಿಡಿಯೋದು ಯಾವಾಗ ಅಂತ ಬಹಳ ಉತ್ಸುಕದಿಂದ ಕಾಯ್ತಾ ಇದ್ದೀರಿ. ಅವರಿಗೆ ನಾನು ಒಂದು ಸಿಹಿ ಸುದ್ದಿಯನ್ನು ತಂದಿದ್ದೀನಿ. ಒಳ ಮೀಸಲಾತಿ ಜಾರಿಯಾದ ಕೂಡಲೇ 16,500 ಶಿಕ್ಷಕರನ್ನು ನೇಮಕ ಮಾಡ್ಕೊಳ್ತೀವಿ ಅಂತ ಹೇಳಿ ಹೇಳಿಕೆಯನ್ನು ನೀಡಿರುವಂಥದ್ದು. ಮತ್ತು ಆದರ್ಶ ಶಾಲೆಗಳೇನಿವೆ ಅವುಗಳಲ್ಲಿ PUC ಕಾಲೇಜುಗಳನ್ನು ಕೂಡ ನಾವು ಆರಂಭಿಸಲು ಅನುಮತಿಯನ್ನು ಪಡೆದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಮತ್ತು ಶಾಲೆಗಳಿಗೆ ಎಲ್ಲ ರೀತಿಯ ಮೂಲಸೌಕರ್ಯವನ್ನು ಒದಗಿಸಲು ನಾವು ಪ್ರಥಮ ಆದ್ಯತೆಯನ್ನು ನೀಡ್ತೀವಿ ಅಂತ ಹೇಳಿ ಶಿಕ್ಷಣ ಸಚಿವರು ಹೇಳಿರುವಂಥದ್ದು. ಈ ಎಲ್ಲ ಸಿಹಿ ವಿಚಾರಗಳೊಂದಿಗೆ ನನ್ನ ಈ ಚುಟುಕು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.